ನೀವು ನಂಬಲ್ಲ, ನಿಮ್ಮ ಬಳಿ ಏನಾದರೂ ಈ ಒಂದು ಕಾರ್ಡ್ ಇತ್ತು ಅಂತಂದರೆ ಇಲ್ಲಿ ನಿಮಗೆ ಪ್ರತಿ ತಿಂಗಳು ಕೂಡ ಮೂರು ಸಾವಿರ ರೂಪಾಯಿ ಹಣ ಬರುತ್ತೆ. ಅದೇ ರೀತಿ ನಿಮಗೆ ಎರಡು ಲಕ್ಷ ಹಣ ಕೂಡ ಸಿಗುತ್ತೆ. ಹಾಗಾದರೆ ಈ ಎರಡು ಲಕ್ಷ ಹಣ ಸಿಗುತ್ತೆ ಮತ್ತು ಈ ಮೂರು ಸಾವಿರ ರೂಪಾಯಿ ಹಣವನ್ನು ನೀವು ಯಾವ ರೀತಿ ಪಡ್ಕೊಳ್ಳೋದು, ಇದು ಸಂಪೂರ್ಣವಾಗಿ ನಿಮಗೆ ಉಚಿತವಾಗಿರುತ್ತೆ. ಇದನ್ನ ಯಾವ ರೀತಿ ಪಡ್ಕೊಳ್ಳೋದು ಅನ್ನುವಂತಹ ಒಂದು ಇನ್ಫಾರ್ಮೇಷನ್ ಬಂದಿದೆ. ಅದನ್ನು ನಾನು ಇವಾಗ ನಿಮಗೆ ಈ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಈ ಕಾರ್ಡನ್ನು ಪ್ರತಿಯೊಬ್ಬರು ಕೂಡ ಮಾಡಿಸಬಹುದು. ಈ ವಿಡಿಯೋನ ಸಂಪೂರ್ಣವಾಗಿ ವಾಚ್ ಮಾಡಿದರೆ ನಿಮಗೇ ಗೊತ್ತಾಗುತ್ತೆ ಇದನ್ನ ಯಾವ ರೀತಿ ಮಾಡಿಸಬೇಕು ಮತ್ತು ಈ ಪ್ರತಿ ತಿಂಗಳು ಕೂಡ ಮೂರು ಸಾವಿರ ರೂಪಾಯಿ ಹಣವನ್ನು ಯಾವ ರೀತಿ ಪಡಬೇಕು, ಅದೇ ರೀತಿ ಈ ಎರಡು ಲಕ್ಷ ರೂಪಾಯಿ ಹಣವನ್ನು ಕೂಡ ನಾವು ಯಾವ ರೀತಿ ಉಚಿತವಾಗಿ ಪಡಿಬೇಕು ಅಂತ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಗೊತ್ತಿರೋದಿಲ್ಲ. ಸೊ ನಾನು ಕೂಡ ತುಂಬ ರಿಸರ್ಚ್ ಮಾಡಿಬಿಟ್ಟು ಈ ವಿಡಿಯೋನ ಮಾಡ್ತಾ ಇದ್ದೇನೆ. ಸೊ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಕೊನೆ ತನಕ ವಾಚ್ ಮಾಡಿ, ಕೊನೆ ತನಕ ವಾಚ್ ಮಾಡಿ, ಕೊನೆ ತನಕ ನೀವು ಈ ವಿಡಿಯೋನ ವಾಚ್ ಮಾಡಿ. ಹಾಗಾದರೆ ಈ ಕಾರ್ಡಿಂದ ನಿಮಗೆ ಏನೇನು ಉಪಯೋಗ, ಇದಷ್ಟೇ ಅಲ್ಲ, ಇನ್ನೂ ಕೂಡ ಸಾಕಷ್ಟು ಉಪಯೋಗಗಳಿದ್ದಾವೆ. ಹಾಗಾದರೆ ಇದರಿಂದ ಮತ್ತೆ ಏನೇನು ಉಪಯೋಗ ಎಲ್ಲ ಮಾಹಿತಿಯನ್ನು ನಾನು ನಿಮಗೆ ಈ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಸೊ ಪ್ರತಿಯೊಬ್ಬ ವೀಕ್ಷಕರು ಕೂಡ ಈ ವಿಡಿಯೋನ ಕೊನೆ ತನಕ ವಾಚ್ ಮಾಡಿ. ನಾನು ನಿಮಗೆ ಮತ್ತೊಮ್ಮೆ ಹೇಳ್ತೇನೆ, ಈ ವಿಡಿಯೋನ ಕೊನೆ ತನಕನೇ ವಾಚ್ ಮಾಡಿ. ಯಾಕಂತಂದರೆ ಇಲ್ಲಿ ಇದೊಂದು ಕಾರ್ಡಿಂದ ನಿಮಗೆ ಬರೀ ಮೂರು ಸಾವಿರ ರೂಪಾಯಿ ಪ್ರತಿ ತಿಂಗಳು ಹಾಗೂ ಇಲ್ಲಿ ನಿಮಗೆ ಎರಡು ಲಕ್ಷ ರೂಪಾಯಿ ಹಣ ಮಾತ್ರನೇ ಸಿಗೋದಿಲ್ಲ. ಇನ್ನೂ ಸಾಕಷ್ಟು ಅಂತಂದರೆ ಸಾಕಷ್ಟು ಯೋಜನೆಗಳಿದ್ದಾವೆ. ಈ ಯೋಜನೆಗಳನ್ನು ಕಂಡಿದ್ರೆ ಖಂಡಿತ ಶಾಕ್ ಆಗ್ತೀರಾ. ಈ ಒಂದು ಚಿಕ್ಕ ಕಾರ್ಡಿಂದ ಇಷ್ಟೆಲ್ಲ ಸೌಲಭ್ಯಗಳು ಇದಾವ ಅಂತ ನಿಮಗೂ ಕೂಡ ಊಹಿಸಲಿಕ್ಕೆ ಆಗೋದಿಲ್ಲ. ಸೊ ಇವೆಲ್ಲವನ್ನು ಕೂಡ ನಾನು ನಿಮಗೆ ಲೈವ್ ಪ್ರೂಫ್ ಆಗಿ ತಿಳಿಸಿಕೊಡ್ತೇನೆ. ಸೊ ಪ್ರತಿಯೊಬ್ಬರು ಕೂಡ ಕೊನೆ ತನಕ ವಾಚ್ ಮಾಡ್ತಾ ಹೋಗಿ. ವೀಕ್ಷಕರೇ, ಇವೆಲ್ಲವನ್ನು ತಿಳ್ಕೊಳ್ಳೋಣ. ಇವೆಲ್ಲವನ್ನು ತಿಳ್ಕೊಳ್ಳೋಕ್ಕಿಂತ ಮೊದಲು ನೀವೇನಾದರೂ ಮೊದಲನೆಯ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ದರೆ ಹಾಗೂ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಬಹುದು. ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರನೇ ಕೊಡ್ತೇವೆ, ಯಾವುದೇ ರೀತಿ ಬೇಡದ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದಿಲ್ಲ. ಸೊ ನೀವೆಲ್ಲರೂ ಕೂಡ ನಮ್ಮನ್ನ ನಂಬಿ ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ಹೆಲ್ಪ್ ಆಗೇ ಆಗುತ್ತೆ. ಸೊ ಯೂಸ್ಫುಲ್ ಆಗುತ್ತೆ ಅಂತ ನಾನು ನಿಮಗೆ ಒಂದು ಭರವಸೆಯನ್ನು ಕೊಡ್ತಾ ಇದ್ದೇನೆ. ವೀಕ್ಷಕರೇ, ನಾವು ಕೂಡ ಒಂದು ವಿಡಿಯೋ ಮಾಡಬೇಕು ಅಂತಂದರೆ ಸಾಕಷ್ಟು ಶ್ರಮ ಪಟ್ಟಿರ್ತೇನೆ. ನನ್ನ ಶ್ರಮಕ್ಕೆ ಪ್ರತಿಫಲವಾಗಿ ನಿಮ್ಮಿಂದ ಲೈಕ್ಸನ್ನು ಕೇಳ್ತಾ ಇದ್ದೇನೆ. ನಿಮ್ಮ ಎಡಗಡೆ ಸೈಡ್ ಒಂದು ಲೈಕ್ ಬಟನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಒಂದೇ ಒಂದು ಲೈಕ್ ಮಾಡಿ. ಸೊ ಇಲ್ಲಿ ನಿಮ್ಮ ಒಂದು ಲೈಕ್ ನಮಗೆ ತುಂಬ ಅಂತಂದರೆ ತುಂಬ ಇಂಪಾರ್ಟೆಂಟು. ವೀಕ್ಷಕರೇ, ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ ಪ್ಲೀಸ್. ನಾನು ಈ ವಿಡಿಯೋಕ್ಕೆ ನಿಮ್ಮಿಂದ ಇಲ್ಲಿ ಎರಡು ಸಾವಿರ ಲೈಕ್ಸನ್ನು ಕೇಳ್ತಾ ಇದ್ದೇನೆ. ಸೊ ಎರಡು ಸಾವಿರ ಆಗೋದಿಲ್ಲ, ಅಟ್ಲೀಸ್ಟ್ ಒಂದು ಸಾವಿರ ಆದರೂ ಲೈಕ್ಸ್ ಮಾಡಿ. ಓಕೆ, ನೀವೆಲ್ಲರೂ ಕೂಡ ಮಾಡಿದರೆ ಖಂಡಿತ ಹಾಗೆ ಆಗುತ್ತೆ. ಓಕೆ, ಇವಾಗ ನೇರವಾಗಿ ವಿಷಯಕ್ಕೆ ಬರ್ತಾನೆ. ಇಲ್ಲಿ ನಿಮ್ಮ ಬಳಿ ಏನಾದರೂ ಈ ಕಾರ್ಡ್ ಇದ್ದರೆ ಎರಡು ಲಕ್ಷ ರೂಪಾಯಿ ಹಾಗೂ ಮೂರು ಸಾವಿರ ರೂಪಾಯಿ ಹಣವನ್ನು ನೀವು ಪ್ರತಿ ತಿಂಗಳು ಕೂಡ ಪಡಿಬಹುದಾಗಿರುತ್ತೆ. ಹಾಗಾದರೆ ಈ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕೋದು ಹೇಗೆ ಮತ್ತು ಇದಕ್ಕೆ ಲಾಸ್ಟ್ ಡೇಟ್ ಯಾವಾಗಿರುತ್ತೆ, ಏನು ಇದ್ರ ಕತೆ ಎಲ್ಲವನ್ನು ಕೂಡ ತಿಳ್ಕೊಳ್ತಾ ಹೋಗೋಣ. ಸೊ ಕೊನೆ ತನಕ ವಾಚ್ ಮಾಡಿ, ಸ್ಕಿಪ್ ಮಾಡಿದರೆ ನಿಮಗೆ ಅರ್ಥ ಆಗೋದಿಲ್ಲ. ಸೊ ಮೊದಲನೆಯದಾಗಿ ಈ ಕಾರ್ಡಿಂದ ಏನೇನು ಬೆನಿಫಿಟ್ ಇದೆ ಅಂತ ನಾನು ನಿಮಗೆ ಹೇಳಿಕೊಡ್ತೇನೆ. ಸೊ ಪ್ರತಿಯೊಬ್ಬರು ಕೂಡ ಕೊನೆ ತನಕ ನೋಡಿ. ಇಲ್ಲಿ ಮೊದಲನೇದಾಗಿ ಎಷ್ಟು ಯೋಜನೆಗಳು ಇವ್ರಿಗಂತ ಇದ್ದಾವೆ ನೋಡ್ತಾ ಹೋಗೋಣ. ಇಲ್ಲಿ ಸಾಮಾಜಿಕ ಭದ್ರತೆ ಅಂತ ಒಂದು ಸ್ಕೀಮ್ ಕೂಡ ಇವರಿಗೆ ಇದೆ, ಮತ್ತು ವಿಮಾ ರಕ್ಷಣೆ ಅಂತ ಒಂದು ಸ್ಕೀಮ್ ಇದೆ, ಮತ್ತು ಕೌಶಲ್ಯ ಅಭಿವೃದ್ಧಿ ಅಂತ ಒಂದು ಸ್ಕೀಮ್ ಇದೆ, ಸರ್ಕಾರಿ ಯೋಜನೆಗಳ ಪ್ರವೇಶ ಅಂತ ಒಂದು ಸ್ಕೀಮ್ ಇದೆ, ಜೊತೆಗೆ ಇಲ್ಲಿ ಅಪಘಾತ ವಿಮೆ ಅಂತ ಕೂಡ ಇವರಿಗೆ ಒಂದು ಸ್ಕೀಮ್ ಇದೆ, ಮತ್ತು ಶಿಕ್ಷಣ ಸಹಾಯ ಇದು ಕೂಡ ಒಂದು ಸ್ಕೀಮ್ ಇದೆ ಇವರಿಗೆ ಈ ಕಾರ್ಡ್ ಇದ್ದವ್ರಿಗೆ, ಮತ್ತು ಆರೋಗ್ಯ ವಿಮೆ ಇದು ಕೂಡ ಒಂದು ಸ್ಕೀಮ್ ಇದೆ, ಮತ್ತು ಮರಣೋತ್ತರ ಪರಿಹಾರ ಮಾಹಿತಿ ಇದು ಕೂಡ ಇವರಿಗೆ ಒಂದು ಸ್ಕೀಮ್ ಇದೆ, ಮತ್ತು ವೃದ್ಧಾಪ್ಯ ಪಿಂಚಣಿ ಅಂತ ಇದು ಕೂಡ ಇದೆ. ಸೊ ಇದರಿಂದ ಇನ್ನೂ ಅನೇಕ ರೀತಿ ಹೆಲ್ಪ್ ಆಗುತ್ತೆ ನಿಮಗೆ ಈ ಕಾರ್ಡ್ ಇದ್ದರೆ. ಹಾಗಾದರೆ ಈ ಕಾರ್ಡ್ ಮಾಡಿಸ್ಲಿಕ್ಕೆ ನಿಮಗೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅನ್ನೋದನ್ನು ನೋಡ್ತಾ ಹೋಗೋಣ. ವೀಕ್ಷಕರೇ ನೋಡಿ, ಮೊದಲನೇದಾಗಿ ಆಧಾರ್ ಕಾರ್ಡ್ ನಿಮ್ಮ ಬಳಿ ಇರಬೇಕಾಗುತ್ತೆ, ವೋಟರ್ I D ಬೇಕಾಗುತ್ತೆ, ಮತ್ತು ಪ್ಯಾನ್ ಕಾರ್ಡ್ ಬೇಕಾಗುತ್ತೆ, ಮೊಬೈಲ್ ಸಂಖ್ಯೆ ಬೇಕಾಗುತ್ತೆ, ಮತ್ತು ಪಾಸ್ಪೋರ್ಟ್ ಗಾತ್ರದ ಒಂದು ಫೋಟೋ ಬೇಕಾಗುತ್ತೆ, ಪಾಸ್ಪೋರ್ಟ್ ಸೈಜು ಒಂದು ಫೋಟೋ ನಿಮಗೆ ಬೇಕಾಗುತ್ತೆ. ಇವಿಷ್ಟು ಇದ್ದರೆ ಸಾಕು.
ಇವಿಷ್ಟಿದ್ರೆ ಸಾಕು, ನೀವು ಈ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕ್ಬೋದು. ಹಾಗಾದರೆ ಈ ಕಾರ್ಡ್ ಯಾವುದಪ್ಪ ಅಂತ ನೋಡೋದಾದರೆ, ಸೊ ನಿಮಗೆಲ್ಲರಿಗೂ ಕೂಡ ಇದು ಗೊತ್ತಿಲ್ಲ ಅನ್ಕೊತಾನೆ. ಸೊ ಈ ಕಾರ್ಡ್ ನೇಮ್ ಬಂದುಬಿಟ್ಟು ಈ ಶ್ರಮ ಕಾರ್ಡ್ ಅಂತ ಇದನ್ನ ಹೇಳ್ತಾರೆ. ಸೊ ನೀವು ಕೇಳಿರಬಹುದು ಈ ಕಾರ್ಡನ್ನು, ಬಟ್ ಇದನ್ನ ತುಂಬ ಜನರು ಮಾಡಿಸೇ ಇಲ್ಲ, ಸುಮ್ಮನೆ ಕೇಳಿ ಸುಮ್ಮನೆ ಇರ್ತಾರೆ. ಆದರೆ ಇವೆಲ್ಲವೂ ಕೂಡ ಹೊಸದಾಗಿ ಬಂದಿರುವಂತಹ ಒಂದು ಸ್ಕೀಮ್ಗಳಾಗಿರ್ತವೆ. ಈ ಕಾರ್ಡ್ ಇದ್ದವರಿಗೆ ಅಥವಾ ಈ ಕಾರ್ಡ್ ಮಾಡಿಸ್ಕೊಂಡ್ರೆ ನಿಮಗೆ ಇವೆಲ್ಲವೂ ಕೂಡ ಅಪ್ಲೈ ಆಗ್ತವೆ. ಹಾಗಾದರೆ ಇದಕ್ಕೆ ಎಲ್ಲಿ ಅಪ್ಲಿಕೇಶನ್ ಹಾಕಬೇಕು ಅಂತ ಇವಾಗ ನಾನು ನಿಮಗೆ ಹೇಳಿಕೊಡ್ತೇನೆ. ಸೊ ಪ್ರತಿಯೊಬ್ಬರು ಕೂಡ ನೋಡಿ, ಇಲ್ಲಿ ನೀವು ಎಲ್ಲಿ ಅಪ್ಲಿಕೇಶನ್ ಹಾಕಬೇಕು ಅಂತ ನೋಡೋದಾದರೆ, ಓಕೆ, ನೀವೆಲ್ಲರೂ ಕೇಳ್ಬೋದು ಈ ಈ ಶ್ರಮ ಕಾರ್ಡ್ ಅಂತಂದರೆ ಏನು? What is ಈ ಶ್ರಮ ಕಾರ್ಡ್? ಈ ಶ್ರಮ ಕಾರ್ಡ್ ಕೆಲವು ಕ್ಷೇತ್ರಗಳಲ್ಲಿ ಕೆಲಸ ಮಾಡುತ್ತಿರುವ ಕಾರ್ಮಿಕರಿಗಾಗಿ ಒದಗಿಸಲಾದ ಈ ಒಂದು ಯೋಜನೆ ಆಗಿರುತ್ತದೆ. ಈ ಒಂದು ಕಾರ್ಡ್ ಹೊಂದಿದ್ದು ಅವರಿಗೆ ಹಲವಾರು ಸೌಲಭ್ಯಗಳು ಸರ್ಕಾರ ಕಡೆಯಿಂದ ಲಭ್ಯವಿರುತ್ತದೆ ಅಂತ ಹೇಳಿರುವಂಥದ್ದು. ಸೊ ಯಾವ್ಯಾವ ಸೌಲಭ್ಯ ಅಂತ ನಾನು ನಿಮಗೆ ತಿಳಿಸಿದ್ದೇನೆ. ಸೊ ಅವು ಎಲ್ಲವನ್ನು ಕೂಡ ಈ ಕಾರ್ಡ್ ಇದ್ದವರಿಗೆ ಅದು ಅಪ್ಲೈ ಆಗುತ್ತೆ. ಈ ಶ್ರಮ ಕಾರ್ಡ್ ಪಡೆಯಲು ಅರ್ಹತೆ ಏನೇನು ಬೇಕು ಅಂತ ನೋಡೋದಾದರೆ, ಮೊದಲನೆಯದಾಗಿ ಹೇಳುವುದಾದರೆ ಭಾರತೀಯ ಕಾರ್ಮಿಕರಾಗಿರಬೇಕು ಅಂತ, ಕಾರ್ಮಿಕರು ಭಾರತೀಯ ನಾಗರಿಕರಾಗಿರಬೇಕು ಅಂತ ಇವರು ಹೇಳಿದ್ದಾರೆ. ಮತ್ತು ಹದಿನಾರರಿಂದ ಐವತ್ತೊಂಬತ್ತು ವರ್ಷ ಆ ಕಾರ್ಮಿಕರಿಗೆ ವಯಸ್ಸು ಇರಬೇಕು ಅಂತ ಹೇಳಿರುವಂಥದ್ದು. ಮತ್ತು ಕಾರ್ಮಿಕರು ಅಸಂಘಟಿತ ವಲಯದಲ್ಲಿ ಕೆಲಸ ಕಡ್ಡಾಯವಾಗಿ ಮಾಡುತ್ತಿರಬೇಕು ಅಂತ ಹೇಳಿದ್ದಾರೆ. ಮತ್ತು ನೋಡಿ, ಈಗಾಗಲೇ ಉದ್ಯೋಗಿಗಳಿಗೆ ರಾಜ್ಯ ವಿಮಾನ ನಿಗಮದಿಂದ ಅಥವಾ ಉದ್ಯೋಗ ಪರಿವರ್ತನಾ ನಿಧಿ ಯೋಜನೆ ಅಡಿ ನೋಂದಾಯಿಸಿಲ್ಲದಿದ್ದರೆ ಎಂದು ಮಾಹಿತಿ ಇದೆ. ಬಂದು ಎಲ್ಲವ ಮಾಹಿತಿಯನ್ನು ತಿಳಿದುಕೊಂಡು ನಾವು ಈ ಒಂದು ಕಾರ್ಡ್ ಪಡೆಯಬಹುದಾಗಿರುತ್ತೆ ಎಂದು ಇವರು ತಿಳಿಸಿರುವಂಥದ್ದು. ಮತ್ತು ನೆಕ್ಸ್ಟು ಇದಕ್ಕೆ ಅಪ್ಲಿಕೇಶನ್ ಎಲ್ಲಿ ಹಾಕಬೇಕು ಅಂತಂದರೆ, ನಾನು ಈ ಕೆಳಗಡೆ ಈ ವಿಡಿಯೋ ಇದೆಯಲ್ಲ, ಈ ವಿಡಿಯೋ ಕೆಳಗಡೆ ಒಂದು ಲಿಂಕನ್ನು ಕೊಟ್ಟಿರ್ತಾನೆ. ಸೊ ಆ ಲಿಂಕ್ ಮುಖಾಂತರ ನೀವೆಲ್ಲರೂ ಕೂಡ ಅಪ್ಲಿಕೇಶನ್ ಹಾಕಬಹುದು. ಸೊ ಆ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಮೇಲ್ಗಡೆ ಅಲ್ಲಿ ನಂತರ ರಿಜಿಸ್ಟರ್ ಆನ್ಲೈನ್ ಅಂತ ಇರುತ್ತೆ. ಫಸ್ಟ್ ನೀವು ರಿಜಿಸ್ಟರ್ ಆಗಬೇಕು ಮತ್ತು ನಿಮ್ಮ ಆಧಾರ್ ನಂಬರನ್ನು ಹಾಕಬೇಕಾಗುತ್ತೆ. ಆಧಾರ್ ನಂಬರ್ ಹಾಕಿಬಿಟ್ಟು ಒಂದು ಒ ಟಿ ಪಿ ಬರುತ್ತೆ, ಆ ಒ ಟಿ ಪಿನ ನೀವು ಕ್ಲಿಕ್ ಮಾಡಿ ಮತ್ತು ನಿಮ್ಮ ಎಲ್ಲ ವಿವರವನ್ನು ಹಾಗೂ ಶೈಕ್ಷಣಿಕ ಅರ್ಹತೆಯನ್ನು ನೀವು ಹಾಕಬೇಕಾಗುತ್ತೆ. ನೆಕ್ಸ್ಟ್ ಅಗತ್ಯವಿರುವ ದಾಖಲಾತಿಗಳು ಅಂತಂದರೆ ಆಧಾರ್ ಕಾರ್ಡು ಫೋಟೋವನ್ನು ನೀವು ಅಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಸೊ ನೆಕ್ಸ್ಟು ಫಾರ್ಮನ್ನು ತುಂಬಿದ ನಂತರ ಅಂತಂದರೆ ಒಂದು ಫಾರ್ಮ್ ಅಲ್ಲಿ ಓಪನ್ ಆಗುತ್ತೆ. ಸೊ ಅದು ಓಪನ್ ಆದ ನಂತರ ನೆಕ್ಸ್ಟು ನೀವು ಈ ಶ್ರಮ ಕಾರ್ಡನ್ನು ಪಡಿಬಹುದಾಗಿರುತ್ತೆ. ಆಟೋಮೆಟಿಕ್ ಆಗಿದ್ದು ಡಿಜಿಟಲ್ ಆಗಿ ಅಲ್ಲಿನೇ ಕ್ರಿಯೇಟ್ ಆಗುತ್ತೆ. ಮತ್ತು ನಿಮಗೆ ಮನೆಯಲ್ಲಿ ಸ್ವಲ್ಪ ದಿನ ನಂತರ ನಿಮ್ಮ ಮನೆಗೆ ಅದು ಬರುತ್ತೆ ಅಂತ ಹೇಳ್ಬೋದು. ಇಲ್ಲ ಅಂತಂದರೆ ನೀವು ಆಫ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸ್ತೀರಾ ಅಂತಂದರೆ ಕೆಳಗಡೆ ಕಾಮೆಂಟ್ ಬಾಕ್ಸ್ ಇರುತ್ತೆ, ಕಾಮೆಂಟ್ ಮಾಡಿ. ನೀವು ಹೇಗೆ ಅರ್ಜಿ ಸಲ್ಲಿಸಬೇಕು ಅಂತ ನಾನು ಕೆಳಗಡೆ ಕಾಮೆಂಟ್ನಲ್ಲಿ ಬರೀತೇನೆ, ಅಥವಾ ಒಂದು ಓಪನ್ ಆಗಿ ಒಂದು ವೀಡಿಯೋನ ಲೈವ್ ವೀಡಿಯೋನ ಮಾಡ್ತೇನೆ. ಸೊ ಆಲ್ಮೋಸ್ಟ್ ಎಲ್ಲರೂ ಕೂಡ ಕೆಳಗಡೆ ಕಾಮೆಂಟ್ ಬಾಕ್ಸ್ ಇರುತ್ತೆ, ಕಾಮೆಂಟ್ ಮಾಡಿ. ಮತ್ತು ನಿಮ್ಗೆ ಏನೇ ಡೌಟ್ ಇದ್ರೂ ಕೂಡ ಕಾಮೆಂಟ್ ಮಾಡಿ, ನಾನು ರಿಪ್ಲೈ.